ಮನಸ್ಸಿಗೆ ತುಂಬ ಬೇಜಾರಾಗಿರುತ್ತೆ, ಒಂದು ಚಿಕ್ಕ ಕೆಲಸ ಮಾಡ್ಕೊಳ್ಳೋಂಥ ಮನಸ್ಥಿತಿ ಕೂಡ ಇರೋದಿಲ್ಲ, ಅಥವಾ ಮುಂದೇನೋ ಆಗುತ್ತೆ ಅನ್ನುವಂಥ ಒಂದು ಭಯ ಕಾಡ್ತಾ ಇರತ್ತೆ. ಅಂಥ ಸಮಯದಲ್ಲಿ ಖಂಡಿತವಾಗ್ಲೂ ಬೆಳಗ್ಗೆನೇ ಬೇಗ ಎದ್ದು ಈ ರೀತಿ ಮಾಡ್ತಾ ಬರೋದ್ರಿಂದ ಖಂಡಿತವಾಗ್ಲೂ ಮನಸ್ಸಿಗೆ ತುಂಬ ನೆಮ್ಮದಿ ಕೊಡುತ್ತೆ. ಮನಸ್ಸಿಗೆ ಒಂದೊಳ್ಳೆ ಎನರ್ಜಿ ಅನ್ನುವಂಥದ್ದು ಬರುತ್ತೆ. ದೇಹಕ್ಕಾಗಿರ್ಬೋದು, ಮನಸ್ಸಿಗಾಗಿರ್ಬೋದು, ಖಂಡಿತವಾಗ್ಲೂ ಎಂಥ ಒಂದು ದೊಡ್ಡ ಕೆಲಸ ಇದ್ದರೂ ಕೂಡ ಮಾಡ್ಕೊಳ್ಳೋವಂಥ ಒಂದು ಮನಸ್ಥಿತಿ ಬರುತ್ತೆ, ಒಂದೊಳ್ಳೆ ಎನರ್ಜಿ ದೇಹಕ್ಕೆ ಬರುತ್ತೆ, ಮನಸ್ಸಿಗೂ ಕೂಡ ನೆಮ್ಮದಿ ಸಿಗತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ 4:30ಗೆ ಎದ್ದಿದ್ದೆ. ಎದ್ಬಿಟ್ಟು ಎಲ್ಲ ಗುಡಿಸಿ ಒರೆಸಿ ಆ ನಂತರ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಸಾಮಾನೆಲ್ಲ ತೊಳ್ಕೊಳ್ತಾ ಇದ್ದೀನಿ. ತೊಳೆದಿರೋ ಅಂಥದ್ದನ್ನು ನೋಡಿ ಈ ರೀತಿ ನೀರಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದರಲ್ಲಿ ಮೊದಲು ಒಂದು ಸತಿ ಎದ್ಬಿಟ್ಟು ಆ ನಂತರ ಒಂದು ಒಣ ಬಟ್ಟೆಯಿಂದ ಒರೆಸಿಟ್ಕೊಳ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ, ಅಂದರೆ ಒಣ ಬಟ್ಟೆಯಿಂದ ಒರೆಸಿ ಇಟ್ಕೊಳ್ಳೋದ್ರಿಂದ ಅಲ್ಲಲ್ಲಿ ಕಪ್ಪು ಚುಕ್ಕೆಗಳಾಗೋದು, ಕರೆಗಳಾಗೋದು ಅದನ್ನು ತಡೆಗಟ್ಕೊಳ್ಬೋದು. ತುಂಬ ದಿನಗಳವರೆಗೆ ಇದು ಪೂಜಾ ಪಾತ್ರೆಗಳು, ದೇವ್ರ ಸಾಮಾನುಗಳು ತುಂಬ ಚೆನ್ನಾಗಿ ಹೊಳಿತಾ ಇರತ್ತೆ. ನೋಡಿ, ನಾನಿಲ್ಲಿ ಎಲ್ಲದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟಿದ್ದಾಗಿದೆ, ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ದೇವರಿಗೆ ಎಲ್ಲದಕ್ಕೂ ಹೂವು ಕೂಡ ಇಟ್ಕೊಂಡಿದ್ದಾದಮೇಲೆ ನಾನಿಲ್ಲಿ ದೇವ್ರ ದೀಪಗಳನ್ನು ಹಚ್ಕೊಳ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನಿಲ್ಲಿ ಕಾಮಾಕ್ಷಿ ದೀಪ ಕೂಡ ಹಚ್ಕೊಂಡಿದ್ದೀನಿ. ಇನ್ನು ನಾನಿಲ್ಲಿ ಪ್ರತಿದಿನ ಕಾಮಾಕ್ಷಿ ದೀಪನ ಹಚ್ಚೋದಿಲ್ಲ, ಬರೀ ಶುಕ್ರವಾರದಂದು ಮಾತ್ರ ಹಚ್ಕೊಳ್ತೀನಿ. ನೈವೇದ್ಯಕ್ಕೆ ಅಂಥೇಳಿ ಬೆಲ್ಲದನ್ನು ಮಾಡಿದ್ದೆ. ಇನ್ನು ವಾರಗಳ ಸಮಯದಲ್ಲಿ ಖಂಡಿತವಾಗ್ಲೂ ಯಾವುದೇ ಒಂದು ಸಿಹಿ ಪದಾರ್ಥವನ್ನು ಮಾಡಿ ದೇವರಿಗೆ ಇಡೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನಿಲ್ಲಿ ಹೊಸಲಿಗೆ ಮತ್ತು ತುಳಸಿ ಗಿಡದಕ್ಕೆ ಎಲ್ಲದಕ್ಕೂ ಕೂಡ ಪೂಜೆ ಮಾಡ್ಕೊಂಡಿದ್ದಾಗಿದೆ. ನೋಡಿ, ಎಷ್ಟೇ ಬೇಗ ಎದ್ದು ನಾವು ಎಲ್ಲ ಮಾಡ್ಕೊಳ್ತೀವಿ ಅಂದರೂ ಕೂಡ ಟೈಮ್ ಆಗೇ ಬಿಡತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮಗೆ ಏನೇ ಒಂದು ಮನಸ್ಸಿಗೆ ಬೇಜಾರಾಗಿದೆ, ಕಿರಿಕಿರಿ ಅನಿಸ್ತಾ ಇದೆ, ಮತ್ತೇನೋ ಆಗುತ್ತೆ ಅನ್ನುವಂಥ ಒಂದು ಭಯ ಕಾಡ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಬೆಳಗ್ಗೆ ಬೇಗ ಎದ್ದು ಮನೆಯಲ್ಲಿ ಈ ರೀತಿ ಮನೆ ದೇವರು ವಾರಗಳಲ್ಲಿ ಆಗಿರ್ಬೋದು ಅಥವಾ ಈ ರೀತಿ ಶುಕ್ರವಾರ ಮಂಗಳವಾರಗಳಲ್ಲಿ ನಾವು ದೇವ್ರ ಪೂಜೆಗಳನ್ನು ಮನಸ್ಸಿಗೆ ಒಪ್ಪೋ ರೀತಿ, ಮನಸ್ಸಿಗೆ ನೆಮ್ಮದಿ ಕೊಡೋ ರೀತಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಈ ರೀತಿ ಭಯ ಆಗುವಂಥದ್ದು ಅಥವಾ ಒಂಥರ ಹೆದರಿಕೆ ಆಗುವಂಥದ್ದು ಈ ರೀತಿ ಎಲ್ಲ ಕಡಿಮೆ ಆಗತ್ತೆ ಅಂತಲೇ ಹೇಳ್ಬೋದು. ಒಂದೊಳ್ಳೆ ಎನರ್ಜಿ ದೇಹಕ್ಕೆ ಬರುತ್ತೆ. ಇನ್ನು ಬೇಗ ಎದ್ದು ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಒಂದು ನೆಮ್ಮದಿ ಅನ್ನುವಂಥದ್ದು ಮನಸ್ಸಿಗೆ ಸಿಗತ್ತೆ. ಇನ್ನು ಈ ಕಡೆ ತಿಂಡಿಗೆ ನಾನಿಲ್ಲಿ ಇಡ್ಲಿ ಮತ್ತು ಪಡ್ಡು ಎರಡಕ್ಕೂ ರಾತ್ರಿನೇ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಪಡ್ಡಿಗೆ ನಾನಿಲ್ಲಿ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಸಬ್ಬಸಿಗೆ ಸೊಪ್ಪು ಎಲ್ಲನೂ ಹಾಕಿಬಿಟ್ಟು ಪಡ್ಡಿನ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಇನ್ನು ಆ ಕಡೆ ಇಡ್ಲಿ ಕೂಡ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಪಡ್ಡುಗಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಚಟ್ನಿ ಕೂಡ ಮಾಡಿದ್ದೆ, ಒಂದು ಕಾಯಿ ಚಟ್ನಿ, ಇನ್ನೊಂದು ಟೊಮೊಟೊ ಚಟ್ನಿ. ಇಡ್ಲಿಗೆ ನಾನಿಲ್ಲಿ ಟೊಮೊಟೊ ಚಟ್ನಿ ಹಾಕ್ತಾಯಿದ್ದೀನಿ, ಬಾಕ್ಸಿಗೂ ಕೂಡ ಹಾಕಿದ್ದೀನಿ. ಇನ್ನು ಮಕ್ಕಳಿಗೆ ಪಡ್ಡು ಮತ್ತು ಇಡ್ಲಿ ಎರಡೂ ಬಾಕ್ಸಿಗೆ ಹಾಕ್ಕೊಟ್ಟು ತಿಂಡಿ ಕೂಡ ತಿನ್ಕೊಂಡು ಹೊರಟರು. ಈ ರೀತಿ ನಾವು ಬೆಳಗ್ಗೆನೆ ಬೇಗ ಎದ್ದು ಈ ರೀತಿ ಮನೆ ದೇವರುಗಳನ್ನು ನಾವು ವಾರದ ದಿನಗಳಲ್ಲಿ ಪೂಜೆ ಮಾಡ್ಕೊಳ್ಳೋದ್ರಿಂದ ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ, ನಾವು ತುಂಬ ಆಡಂಬರವಾಗಿ ಮಾಡ್ಕೊಳ್ಬೇಕು ಅಂತೇನಿಲ್ಲ, ಭಕ್ತಿಯಿಂದ ಒಂದೇ ಒಂದು ಹೂವಿಟ್ಟು ದೀಪ ಹಚ್ಕೊಂಡ್ರು ಕೂಡ ಮನಸ್ಸಿಗೆ ತುಂಬ ಒಂದು ನೆಮ್ಮದಿ ಸಿಗತ್ತೆ. ಜೊತೆಗೆ ಬೇಗ ಎದ್ದು ಈ ರೀತಿ ಮಾಡ್ಕೊಳ್ಳೋದ್ರಿಂದ ದೇಹಕ್ಕೂ ಕೂಡ ಒಂದೊಳ್ಳೆ ಎನರ್ಜಿ ಅನ್ನುವಂಥದ್ದು ಬರ್ತಾ ಹೋಗುತ್ತೆ. ಈ ರೀತಿ ಕೆಟ್ಟ ಯೋಚನೆಗಳು, ಭಯ ಆಗುವಂಥದ್ದು, ಮುಂದೇನೋ ಆಗುತ್ತೆ ಅನ್ನುವಂಥ ಒಂದು ಕಿರಿಕಿರಿ ಖಂಡಿತವಾಗ್ಲೂ ಮನಸ್ಸಿಂದ ಆಚೆ ಹೋಗುತ್ತೆ. ಖಂಡಿತ ಈ ರೀತಿ ಮಾಡೋದು ತುಂಬಾ ಒಳ್ಳೆಯದು.